ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಆತ್ಮೀಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇದು ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಆತ್ಮೀಯ ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ ಕೇಳಿಬರೋಣ. ವಿಕಾಸ ವಾರ್ತೆ. ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ Kottala Swarna ಜಯಂತಿ ಕಾರ್ಯಕ್ರಮದ ಅಂಗವಾಗಿ ಬೀರನಹಳ್ಳಿ ಸೇರಿದಂತೆ ಅದರ ಸುತ್ತಮುತ್ತಲೂ ಇರುವಂತಹ ಒಟ್ಟು ಹದಿನೈದು ಹಳ್ಳಿಗಳನ್ನು ಅಭಿವೃದ್ಧಿಯ ದೃಷ್ಟಿಯಿಂದ ದತ್ತು ಪಡೆಯಲಾಗಿದೆ. ಉತ್ಸವದ ಹಿನ್ನೆಲೆಯಲ್ಲಿ ಈ ಹದಿನೈದು ಗ್ರಾಮಗಳಲ್ಲಿ ಈಗ ಮಕ್ಕಳಿಗಾಗಿ ಹಾಗೂ ಹಿರಿಯರಿಗಾಗಿ ವಿಶೇಷ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಈ ಸ್ಪರ್ಧೆಗಳು ಡಿಸೆಂಬರ್ ಎರಡರಂದು ಅಂದರೆ ನಾಳೆ ನಡೆಯಲಿವೆ. ಸ್ಥಳ ದುರ್ಗಾದೇವಿ ದೇವಸ್ಥಾನದ ಆವರಣ, ತೊಟ್ನಳ್ಳಿ. ಮಕ್ಕಳಿಗಾಗಿ ಕೋಲಾಟದ ಸ್ಪರ್ಧೆ, ಜಾನಪದ ಗೀತಗಾಯನ, ಸಾಮೂಹಿಕ ನೃತ್ಯ, ಹಲಗೆ ನುಡಿಸುವ ಸ್ಪರ್ಧೆ, ಉತ್ತಮ ಎತ್ತಿನ ಜೋಡಿಯ ಪ್ರದರ್ಶನ ಸ್ಪರ್ಧೆ, ಉತ್ತಮ ದೇಶಿ ಹಸುಗಳ ಪ್ರದರ್ಶನ ಸ್ಪರ್ಧೆ, ಉತ್ತಮ ಭಾರತೀಯ ಸಂಸ್ಕೃತಿಯ ಮನೆಗಳು, ಉತ್ತಮವಾದಂತಹ ಶಾಲೆಗಳು, ಈ ರೀತಿ ಅನೇಕ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಸ್ಪರ್ಧೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎರಡು ಐದು ಸೊನ್ನೆ ಎರಡು ನಾಲ್ಕು ಸೊನ್ನೆ. ದತ್ತು ಪಡೆದ ಹದಿನೈದು ಗ್ರಾಮಗಳ ಸ್ವರ್ಣ ಜಯಂತಿ ಕಾರ್ಯಸ್ಥಳದ ಪ್ರಮುಖರಾಗಿರುವ ಭಗವಂತರಾವ್ ಪಾಟೀಲ್ ಅವರನ್ನು ಸಂಪರ್ಕಿಸಬಹುದು. ಹಾಗೆ ವಿಕಾಸ್ ಅಕಾಡೆಮಿಯ ಸೇಡಂ ಸಂಚಾಲಕರಾಗಿರುವ ಶಂಕರ್ ಸುಲೇಗಾಂವ್ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಸೊನ್ನೆ ಐದು ನಾಲ್ಕು ಸೊನ್ನೆ ಎರಡನ್ನು ಸಂಪರ್ಕಿಸಿ ಮಾಹಿತಿ ಪಡೆದುಕೊಳ್ಳಬಹುದು. ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ ಸ್ವರ್ಣ ಜಯಂತಿ ಕಾರ್ಯಕ್ರಮದ ನಿಮಿತ್ತವಾಗಿ ವಿಕಾಸ್ ಅಕಾಡೆಮಿಯ ವತಿಯಿಂದ ಕಳೆದ ತಿಂಗಳು ಕಲ್ಯಾಣ ಕರ್ನಾಟಕದ ಐದು ಜಿಲ್ಲೆಗಳಲ್ಲಿ ವಿವಿಧ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಕ್ಷಣ ತಜ್ಞರು ಹಾಗೂ ಮನೋರೋಗ ತಜ್ಞರು ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮಾರ್ಗದರ್ಶನ ನೀಡಿದರು. ನವೆಂಬರ್ ಇಪ್ಪತ್ತಾರರಂದು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೊಸಪೇಟೆಯಲ್ಲಿ ಶ್ರೀ ಕೊತ್ತಲಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ, ಭಾರತೀಯ ವಿಕಾಸ ಸಂಗಮ, ವಿಕಾಸ್ ಅಕಾಡೆಮಿ ಕಲಬುರಗಿ ಹಾಗೂ ಹೊಸಪೇಟೆ ಅಲ್ಲದೆ ವೀರಶೈವ ವಿದ್ಯಾವರ್ಧಕ ಸಂಘದ ಸಹಯೋಗದಲ್ಲಿ ಕಾರ್ಯಕ್ರಮವನ್ನು ಪಿಡಿಐಟಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಯಶಸ್ಸಿನ ಗುಟ್ಟು ಕುರಿತಾಗಿ ವಿಶೇಷ ಉಪನ್ಯಾಸ, ಖ್ಯಾತ ಮನೋತಜ್ಞೆ ಹಾಗೂ human mindset coach Vistar ಜಿಂದಗಿಯ ಸಂಸ್ಥಾಪಕರಾದ ಶ್ರೀ ಮಹೇಶ್ ಮಾಶಾಳ್ ಅವರು ಭಾಗವಹಿಸಿ ಮಾತನಾಡಿದರು. ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಮತ್ತು Kottala Swarna ಜಯಂತಿ ಕಾರ್ಯಕ್ರಮ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ನಡೆಯಲಿದ್ದು, ಇದರಲ್ಲಿ ತಪ್ಪದೇ ವಿದ್ಯಾರ್ಥಿಗಳು ಭಾಗವಹಿಸಿ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಅಲ್ಲಮ ಕರಿ ಬಸವರಾಜ್ ವಹಿಸಿದ್ದರು. ಕಾಲೇಜಿನ ಪ್ರಾಚಾರ್ಯರಾದ ರೋಹಿತ್, ವಿಕಾಸ್ ಅಕಾಡೆಮಿಯ ಜಿಲ್ಲಾ ಸಂಯೋಜಕರಾದ ವೀರೇಶ್ ಮ್ಯಾಗೇರಿ, ವಿಕಾಸ್ ಅಕಾಡೆಮಿ ತಾಲೂಕು ಸಂಚಾಲಕರಾದ ನಾಗರಾಜ್ ಮಠಪತಿ, ವಿಸ್ತಾರ್ ಜಿಂದಗಿಯ ಮಾಧ್ಯಮ ಸಲಹೆಗಾರರಾದ ಮನೋಜ್ ದೊಂತಾ, ಶ್ರಾವಣಯೋಗಿ ಹಿರೇಮಠ್, ಉಪನ್ಯಾಸಕ ರವಿಕುಮಾರ್ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಪಿಡಿಐಟಿ ತಾಂತ್ರಿಕ ಮಹಾವಿದ್ಯಾಲಯದ ನೂರಾರು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಡಾಕ್ಟರ್ ವಿಶ್ವನಾಥ್ ಯುಬಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರನ್ನು ವಂದಿಸಿದರು. ಸಂಯೋಜಕರಾದ ಡಾಕ್ಟರ್ ಸಂಗಮೇಶ್ ಜಗತಿ, ಉಪ ಪ್ರಾಚಾರ್ಯರಾದ ಡಾಕ್ಟರ್ ಪಾರ್ವತಿ ಕಡ್ಲಿ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನವೆಂಬರ್ ಇಪ್ಪತ್ತೇಳರಂದು ನಡೆದ ಕಾರ್ಯಕ್ರಮದಲ್ಲಿ ಹರಪನಹಳ್ಳಿಯ ಎಡಿಬಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳೊಂದಿಗೆ ವಿಶೇಷ ಸಂವಾದ ನಡೆಸಿದರು. ವಿದ್ಯಾರ್ಥಿಗಳ ಮನಸ್ಸು ಹಾಗೂ ಮೆದುಳಿನ ಅಗಾಧ ಶಕ್ತಿಯ ಕುರಿತು ಯುವಕರು ಈ ವಯಸ್ಸಿನಲ್ಲಿ ತಿಳಿದುಕೊಳ್ಳದಿದ್ದರೆ ಮುಂದೆ ದುರಂತ ಕಾದಿದೆ ಎಂದು ಧಾರವಾಡದ ಮಹೇಶ್ ಮಾಶಾಳ್ ಅವರು ತಿಳಿಸಿದರು. ವಿಕಾಸ ವಾರ್ತೆ ಕೇಳಿದಿರಿ. ಆತ್ಮೀಯ ಕೇಳುಗರೆ, ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಈ ಹಿಂದೆ ಕಾರ್ಯಕ್ರಮದಲ್ಲಿ ಖ್ಯಾತ ವೈದ್ಯರು, ವಾಗ್ಮಿಗಳು ಆದ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಭಾಗವಹಿಸಿ ಮಾರ್ಗದರ್ಶನವನ್ನ ನೀಡಿದ್ರು. ಬನ್ನಿ, ಅದರ ಒಂದು ಧ್ವನಿ ಮುದ್ರಣ ಈಗ ಕೇಳಿಬರೋಣ.
ಹನ್ನೆರಡನೇ ಶತಮಾನದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಎಲ್ಲರೂ ಕಲ್ಯಾಣಕ್ಕೆ ಬಂದು ಬದುಕಿನ ಪ್ರತಿಯೊಂದು ಆಯಾಮವನ್ನು ಆಧ್ಯಾತ್ಮೀಕರಣಗೊಳಿಸಿ ಪ್ರತಿಯೊಬ್ಬ ಕೆಳಗಿನವರೆಗೂ ವ್ಯಕ್ತಿಯನ್ನ ಮೇಲಕ್ಕೆ ಎತ್ತುವಂಥ ಪ್ರಯತ್ನ ಮಾಡಿದ್ದು ಅಂದಿನ ಬಸವಣ್ಣ. ಕೇವಲ ಸೇಡಂ ಅಷ್ಟೇ ಅಲ್ಲ, ಸುತ್ತಮುತ್ತಲು ಜನ ಅಲ್ಲ, ಕಲಬುರಗಿ ಅಷ್ಟೇ ಅಲ್ಲ, ಇಡೀ ಈ ಕಲ್ಯಾಣ ಕರ್ನಾಟಕದ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಶಿಕ್ಷಣವನ್ನ ಪಡೆದು ಶಿಸ್ತಿನಿಂದ ಶಿಷ್ಟಾಚಾರದಿಂದ ಬದುಕಿನಲ್ಲಿ ಮುಂದುವರೆದು ಆತ್ಮನಿರ್ಭರರಾಗಿ ವಿಶ್ವಕ್ಕೆ ಮಾದರಿಯಾಗುವಂತೆ ಮಾಡುವಂಥ ಪ್ರಯತ್ನ ಮಾಡ್ತಾ ಇರುವುದು ನಮ್ಮ ಬಸವರಾಜ್ ಪಾಟೀಲ್ ಸೇಡಂ ಅವರು. ಹಾಗಾಗಿ ಈ ಪ್ರಯತ್ನದಲ್ಲಿ ತಾವೆಲ್ಲರೂ ಭಾಗಿಯಾಗ್ತೀರಿ ಅಂತ ನಾನು ಅನ್ಕೊಂಡಿದ್ದೀರಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನ್ ಮಾಡ್ಬೇಕಂದಿದ್ದಾರೆ ಅನ್ನೋದನ್ನ ಹೇಳಿದಾಗ ನಾನು ಕಣ್ಣು ಬಾಯಿ ಬಿಟ್ಟು ನೋಡ್ತಾ ಇದ್ದೆ. ಯಾಕಂದ್ರೆ ಶಿಕ್ಷಣ ಸಂಸ್ಥೆಗಳಿಗೆ ಬೇಕಾದಷ್ಟು ಕಡೆಗೆ ಹೋಗ್ತೀನಿ, ಪ್ರತಿನಿತ್ಯ ಹೋಗ್ತೀನಿ. ಆದ್ರೆ ಆ ವ್ಯಾಪಾರೀಕರಣಗೊಂಡಂಥ ಶಿಕ್ಷಣ ಸಂಸ್ಥೆಗೂ ಇಲ್ಲಿ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಗೂ ಅಜಗಜಾಂತರ. ಇಲ್ಲಿ ಆಧ್ಯಾತ್ಮೀಕರಣಗೊಂಡಂಥದ್ದು, ಸಮಾಜ ಪ್ರೇಮ, ದೇಶ ಪ್ರೇಮವನ್ನ ಮಕ್ಕಳಲ್ಲಿ ತುಂಬುವಂಥ ಅದ್ಭುತವಾದಂಥ ಕೆಲಸ ಈ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಮಾಡ್ತಾ ಇದೆ ಅಂತಂದ್ರೆ ತಪ್ಪಾಗ್ಲಾರ್ದು. ಇನ್ನ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರ ವಸಂತ ಪಂಚಮಿಯಂದು ಪ್ರಾರಂಭವಾದಂತಹ ಈ ಕೊತ್ತಲ ಬಸವೇಶ್ವರ ಶಿಕ್ಷಣ ಸಮಿತಿ ಭಾರತಾಂಬೆಯ ಮಡಲಿಗೆ ಸಹಸ್ರಾರು ಸತ್ಪ್ರಜೆಗಳನ್ನು, ಬಹುಶಃ ಈ ಕಳೆದ ಐವತ್ತು ವರ್ಷದಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನರಿಗೆ ಒಂದು ಉತ್ತಮವಾದಂಥ ಪ್ರಜೆಗಳನ್ನಾಗಿ ಮಾಡಿ ವಿಶ್ವದಾದ್ಯಂತ ಇಲ್ಲಿ ಓದಿದಂಥ ಮಕ್ಕಳು ಹೋಗಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದಕ್ಕೆ ಕಾರಣ ಎಂದ್ರೆ ವಿದ್ಯಾ ಸರ್ವತ್ರ ಸಾಧತೆ ಅಂತಂತೀವಿ. ವಿದ್ಯೆ ಇದ್ದವರನ್ನ ಎಲ್ಲಿ ನೋಡಿದ್ರು ಮರ್ಯಾದೆ ಕೊಡ್ತಾರೆ. ವಿದ್ಯಾ ದದಾತಿ ವಿನಯಂ ವಿನಯಾದ್ಯಾತಿ ಪಾತ್ರಾನಾಂ ಪಾತ್ರತಾತ್ ಧನಂ ಅಪ್ನೋತಿ ಧನಾತ್ ಧರ್ಮ ತತಃ ಅಂತಂದ್ರೆ ವಿದ್ಯೆಯಿಂದ ವಿನಯ, ವಿನಯದಿಂದ ವ್ಯಕ್ತಿತ್ವ, ವ್ಯಕ್ತಿತ್ವದಿಂದ ಹಣ, ಹಣದಿಂದ ಧರ್ಮ ಕಾರ್ಯ, ಧರ್ಮ ಕಾರ್ಯದಿಂದ ಇಡೀ ಸಮಾಜಕ್ಕೆ ಸುಖವನ್ನು ಕೊಡುವಂತಹ ಕೆಲಸವನ್ನ ಈ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಮಾಡ್ತಾ ಇದೆ ಅಂತ ನನಗೆ ನಂಬಿಕೆ ಇದೆ. ಮಾತೃ ಸಂಗಮ, ಪರಿವಾರ ಸಂಗಮ, ವಿದ್ಯಾಭಾರತಿ, ಸಹಮಿಲನ, ಶಿಕ್ಷಾ ಭಾರತಿ, ಕಲಬುರಗಿ ಕಂಪು, ಬೆಳ್ಳಿ ಹಬ್ಬ, ಕಿಷ್ಕಿಂದೆ ವೈಭವ, ಯುವ ಸಂಗಮ, ಇವೆಲ್ಲ ಕಾರ್ಯಕ್ರಮಗಳಲ್ಲಿ ಸ್ವತಃ ಭಾಗವಹಿಸಿ ಕಣ್ಣಾರೆ ನಾನು ಕಂಡಿದ್ದೀನಿ. ಎಂಥ ಅದ್ಭುತವಾದಂಥ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಭಾರತೀಯ ಸಂಸ್ಕೃತಿಯನ್ನ ಬೆಳೆಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಸಂಸ್ಕಾರ ಕೊಡುವಂತಹದಂತಂದ್ರೆ ಅಷ್ಟೇ ಅಲ್ಲದೆ ಸ್ವದೇಶಿ ಶೈಲಿಯ ಗೋ ಆಧಾರಿತ ಆರ್ಥಿಕತೆ ಹೆಚ್ಚಿಸುವ ಗ್ರಾಮಾಭಿವೃದ್ಧಿ ಈ ಕನಸನ್ನ ಕಲ್ಯಾಣ ಕರ್ನಾಟಕ ಕಟ್ಟುವ ಪ್ರಯೋಗಶಾಲೆ ಈ ಸೇಡಂ ಆಗಿದೆ ಅಂತಂದ್ರೆ ಇದು ಅವರ ಕರ್ಮಭೂಮಿ, ಕಾಯಕ ಭೂಮಿ, ಕಾಯಕವೇ ಕೈಲಾಸ ಅನ್ನುವಂಥ ನಿಜವಾದ ಪರಿಕಲ್ಪನೆಯನ್ನು ನಾವು ಇಲ್ಲಿ ಕಾಣಬಹುದಾಗಿದೆ ಅಂತ ಹೇಳ್ಬೋದು. ನಮ್ಮ ಬದುಕಿನಲ್ಲಿ ನಾವು ಶ್ರೇಷ್ಠ ವ್ಯಕ್ತಿಗಳು ಆಗಬೇಕು ಅಂತಂದ್ರೆ ನಮಗೆ ಬೇಕಾಗುವಂಥ ನಾಲ್ಕು ಮುಖ್ಯ ಪ್ರಮುಖವಾದದ್ದನ್ನ ಸ್ವತಃ ಶಿವನೇ ತನ್ನ ಮಗ ಕಾರ್ತಿಕೇಯನ್ಗೆ ಹೇಳ್ಕೊಡ್ತಾನೆ. ಅವನು ಯಕ್ಷನ ರೂಪದಲ್ಲಿ ಬಂದು ಶಿವ ಕೇಳ್ತಾನೆ ಮಗನಿಗೆ, ಅಲ್ಲಪ್ಪ ಜೀವನದಲ್ಲಿ ನಿಜವಾದ ಜೊತೆಗಾರ ಯಾರು ಅಂತ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ ಧೈರ್ಯ ಅಂತ. ಧೈರ್ಯಂ ಸರ್ವತ್ರ ಸಾಧ್ಯತೆ. ಮಕ್ಕಳಲ್ಲಿ ಧೈರ್ಯ ತುಂಬೋದು ಬಹಳ ಮುಖ್ಯ. ಎಲ್ಲಿ ಧೈರ್ಯ ಇರುತ್ತಲ್ಲ ಅಲ್ಲಿ ಏನನ್ನಾದ್ರೂ ಮಾಡ್ಬೋದು. ಆ ಧೈರ್ಯ ಎಲ್ಲಿಂದ ಬರುತ್ತೆ ಅಂತಂದ್ರೆ ನಾವು ಶರಣ ತತ್ವದಲ್ಲಿ ನಡೆದಾಗ, ಶರಣ ಸಂಸ್ಕೃತಿಯನ್ನ ಅಳವಡಿಸಿಕೊಂಡಾಗ ಅದು ಬರುತ್ತೆ ಅಂತ. ಇನ್ನು ಎರಡನೇ ಪ್ರಶ್ನೆ ಕೇಳ್ತಾರೆ, ಯಾವುದನ್ನ ತ್ಯಜಿಸೋದ್ರಿಂದ ನಾವು ಎಲ್ಲರಿಗೂ ಪ್ರಿಯರಾಗ್ತೀವಿ, ಯಾವುದನ್ನ ಬಿಡಬೇಕು ಅಂತಂದ್ರೆ ಅಹಂಕಾರ. ಮೂರನೇದು, ಯಾವುದನ್ನ ಕಳ್ಕೊಂಡ್ರೆ ಮನಸ್ಸಿಗೆ ಶಾಂತಿ ಸಿಕ್ಕತ್ತೆ ಅಂತಂದ್ರೆ ಕೋಪ. ಕೋಪ ಪಾಪದ ನೆಲೆಗಟ್ಟು ಅಂತಾರೆ. ಅದನ್ನ ಬಿಟ್ಟಾಗ ಎಲ್ಲಾ ಕುಟುಂಬದಲ್ಲೂ ಎಲ್ಲಾ ಸಮಾಜದಲ್ಲೂ ಶಾಂತಿ ಆಗತ್ತೆ ಅಂತ ಹೇಳ್ಬೋದು. ಇನ್ನು ಯಾವ ಸಂಪತ್ತು ಶ್ರೇಷ್ಠ, ಅದನ್ನ ಯಾರೂ ಕದಿಯಕ್ಕೆ ಸಾಧ್ಯ ಇಲ್ಲ ಅಂತ ಪ್ರಶ್ನೆ ಕೇಳಿದಾಗ ಜ್ಞಾನ ಅಂತ. ಜ್ಞಾನ ರತ್ನ ಅನ್ನೋದಿದೆಯಲ್ಲ, ಅದು ಪ್ರತಿಯೊಬ್ಬರಿಗೂ ಬೇಕು. ಸಾಮಾನ್ಯ ಜ್ಞಾನ, ವಿಜ್ಞಾನ, ತತ್ವಜ್ಞಾನ, ಈ ಮೂರು ಜ್ಞಾನವನ್ನ ಯಾರು ಅಳವಡಿಸ್ಕೊಳ್ತಾರಲ್ಲ ಅವರು ಅತ್ಯಂತ ಉತ್ತಮವಾದಂಥ ವ್ಯಕ್ತಿಗಳಾಗ್ತಾರೆ. ಹಾಗಾಗಿ ಮಕ್ಕಳಿಗೆ ಓದಿಸೋದು ಬಹಳ ಮುಖ್ಯ.
ನಾಸ್ತಿ ವಿದ್ಯಾ ಸಮಂ ಮಿತ್ರ, ನಾಸ್ತಿ ಶತ್ರು ಸಮಂ ರಿಪುಹು, ನಾಸ್ತಿ ಧರ್ಮಂ ಸಮಂ ಬಂಧು, ನಾಸ್ತಿ ಮಾತೃ ಪರದೈವತಃ ಅಂತಂದ್ರೆ ವಿದ್ಯೆಗಿಂತ ಸಮನಾದ ಮಿತ್ರನಿಲ್ಲ, ರೋಗಕ್ಕಿಂತ ಸಮನಾದಂಥ ಶತ್ರುವಿಲ್ಲ, ಧರ್ಮಕ್ಕಿಂತ ಮಿಗಿಲಾದಂಥ ಬಂಧು ಇಲ್ಲ, ತಾಯಿಗಿಂತ ಮಿಗಿಲಾದ ದೇವರಿಲ್ಲ ಅಂತ. ಸೊ ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಅಸೀಮ ಸಂಭಾವನೆ ಶಕ್ತಿ ಇರುತ್ತದೆ. ಇದರಿಂದ ಪ್ರತಿಯೊಬ್ಬರೂ ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪ್ರಜ್ವಲಿಸಬಹುದು ಅಂತ ಚಾಣಕ್ಯ ಹೇಳಿದ್ದು ಸತ್ಯ ಆಗುತ್ತದೆ. ಈ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ನಿಜವಾಗ್ಲೂ ಅದ್ಭುತವಾದಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀರೋಗಳನ್ನ ನೋಡ್ಕೊಂಡು ಪಾರ್ಟಿ ಮಾಡ್ಕೊಂಡು ಕುಡಿದು ಕುಪ್ಪಳಿಸ್ತಾ ಇರುವಂತಹ ನಮ್ಮ ಯುವಕರು ನಿಜವಾಗ್ಲೂ ಕಲಿಬೇಕಾಗಿದ್ದು ಅದು ಯುವಕರು ಅಂತಂದ್ರೆ ತಮ್ಮ ಶಕ್ತಿಯನ್ನ ದೇಶ ಕಟ್ಟುವ ಕಡೆಗೆ ಗಳಿಸ್ಬೇಕು ಅಂತ ನೆನ್ಪಿಟ್ಕೋಬೇಕು. ನಾಲೆಜ್ ವಿದೌಟ್ ಕ್ಯಾರೆಕ್ಟರ್, ಬೇಕಾದಷ್ಟು ಓದಿರ್ತಾರೆ, ಕ್ಯಾರೆಕ್ಟರೇ ಇರೋದಿಲ್ಲ. ತಂದೆ ತಾಯಿಗಳನ್ನ ಕಣ್ಣಿಗೆ ಕಾಣುವ ದೇವರು ಅಂತ ನೋಡೋದಿಲ್ಲ, ವೃದ್ಧಾಶ್ರಮಕ್ಕೆ ಹಾಕ್ತಾರೆ. ಅಂಥವ್ರು ಎಜುಕೇಟೆಡ್ ಮಾನ್ಸ್ಟರ್ಸು. ಹಾಗಾಗಿ ಈ ಕಲ್ಯಾಣ ಕರ್ನಾಟಕವನ್ನ ಅದ್ಭುತವಾದಂಥ ಕರ್ನಾಟಕ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು.
ಆತ್ಮೀಯ ಕೇಳುಗರೆ, ಇದೊಂದು ವಿಶೇಷ ಪ್ರಕಟಣೆ. ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಮತ್ತು Kottala Swarna ಜಯಂತಿ ಕಾರ್ಯಕ್ರಮ ಮುಂಬರುವ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರನೇ ತಾರೀಕಿನವರೆಗೆ ಕಲಬುರಗಿ ಸೇಡಂ ರಾಜ್ಯ ಹೆದ್ದಾರಿಯಲ್ಲಿ ಇರುವ ಬೀರ್ನಹಳ್ಳಿ ಕ್ರಾಸ್ ಹತ್ತಿರದ ಪ್ರಕೃತಿ ನಗರದಲ್ಲಿ ಎರಡ್ನೂರ ನಲವತ್ತು ಎಕರೆ ಪ್ರದೇಶದಲ್ಲಿ ನಡೆಯಲಿದೆ. ಪ್ರಕೃತಿಯಿಂದ ಸಂಸ್ಕೃತಿ ಎಡೆಗೆ ಧ್ಯೇಯವಾಕ್ಯವನ್ನ ಇಟ್ಟುಕೊಂಡು ಉತ್ಸವವನ್ನ ಆಯೋಜಿಸಲಾಗುತ್ತಿದ್ದು, ಈ ಉತ್ಸವದಲ್ಲಿ ವಿವಿಧ ವಿಭಾಗಗಳನ್ನ ಮಾಡಿ ಆಯಾ ವಿಭಾಗಗಳ ಲೋಕಗಳನ್ನ ಸೃಷ್ಟಿ ಮಾಡಲಾಗಿದೆ. ಸ್ವದೇಶಿ ಉತ್ಪನ್ನಗಳ ಮಾರಾಟ ಲೋಕವನ್ನು ಚಿಂತಕರಾದ ರಾಜೀವ್ ದೀಕ್ಷಿತ್ ಅವರಿಗೆ ಸಮರ್ಪಿಸಲಾಗಿದ್ದು, ಈ ಸ್ವದೇಶಿ ಉತ್ಪನ್ನಗಳ ಮಾರಾಟ ಲೋಕಕ್ಕೆ ಕರ್ನಾಟಕದ ರಾಜೀವ್ ದೀಕ್ಷಿತ್ ವಿಚಾರ ವೇದಿಕೆ, ಕರ್ನಾಟಕದ ಸ್ವದೇಶಿ ಜಾಗರಣ ಮಂಚ್ ಸಹಯೋಗ ನೀಡಿವೆ. ಈ ಸ್ವದೇಶಿ ಉತ್ಪನ್ನಗಳ ಮಾರಾಟ ಲೋಕದಲ್ಲಿ ಆಸಕ್ತರು ಮಳಿಗೆಗಳನ್ನ ಪಡೆದು ವಿವಿಧ ವಸ್ತುಗಳ ಪ್ರದರ್ಶನ ಹಾಗೂ ಮಾರಾಟದ ವ್ಯವಸ್ಥೆಯನ್ನು ಪಡೆದುಕೊಳ್ಳಬಹುದು. ಉತ್ಪನ್ನಗಳು, ಸೇವೆಗಳು ಸ್ವದೇಶಿ ಆಗಿರಬೇಕು. ಇದರಲ್ಲಿ ನಿತ್ಯ ಬಳಕೆಯ ವಸ್ತುಗಳು, ಗೋ ಆಧಾರಿತ ಉತ್ಪನ್ನಗಳು, ಖಾದಿ ಉತ್ಪನ್ನಗಳು, ದೇಶೀಯ ಆಹಾರಗಳು, ಸಿರಿಧಾನ್ಯಗಳು, ಆಯುರ್ವೇದ ಔಷಧಿಗಳು, ಮನೆಮದ್ದು, ಸಾವಯವ ಉತ್ಪನ್ನಗಳು, ನೈಸರ್ಗಿಕ ಸೌಂದರ್ಯ ವರ್ಧಕಗಳು ಸೇರಿವೆ. ಮಳಿಗೆಗಳ ವಿವರ ಈ ರೀತಿ ಇದೆ. ಹತ್ತು ಇಂಟು ಹನ್ನೆರಡು ಅಡಿ ಅಂದರೆ ನೂರ ಇಪ್ಪತ್ತು ಚದುರ ಅಡಿ ಜಾಗಕ್ಕೆ ಹತ್ತು ದಿನಗಳಿಗೆ ಹತ್ತು ಸಾವಿರ ರೂಪಾಯಿ ನಿಗದಿಪಡಿಸಲಾಗಿದೆ. ಇದರಲ್ಲಿ ಮೂರು ಟೇಬಲ್ಗಳು ಹಾಗೂ ಎರಡು ಕುರ್ಚಿಗಳನ್ನು ವ್ಯವಸ್ಥೆ ಮಾಡಲಾಗುವುದು. ಒಟ್ಟು ಮುನ್ನೂರು ಮಳಿಗೆಗಳು ಮಾತ್ರ ಲಭ್ಯವಾಗಿವೆ. ಹತ್ತು ಇಂಟು ಆರು ಅಡಿ ಅಂದರೆ ಅರವತ್ತು ಚದರ್ ಅಡಿ ಜಾಗಕ್ಕೆ ಎರಡು ಟೇಬಲ್ಗಳು ಹಾಗೂ ಎರಡು ಕುರ್ಚಿಗಳ ವ್ಯವಸ್ಥೆಯನ್ನು ಕಲ್ಪಿಸಲಾಗುವುದು. ಹತ್ತು ದಿನಗಳಿಗೆ ಐದು ಸಾವಿರ ರೂಪಾಯಿಯನ್ನು ನಿಗದಿಪಡಿಸಲಾಗಿದೆ. ಇವು ಕೂಡ ಮುನ್ನೂರು ಮಳಿಗೆಗಳು ಲಭ್ಯ ಇವೆ.
ಮಳಿಗೆಗಳನ್ನು ಬುಕ್ ಮಾಡಿ ಪಡೆದುಕೊಂಡವರಿಗೆ ಉತ್ಸವದ ಸಂದರ್ಭದಲ್ಲಿ ಪ್ರತಿ ಮಳಿಗೆಗೆ ಇಬ್ಬರಿಗೆ ಉಪಹಾರ, ಊಟ ಮತ್ತು ಸಾಮಾನ್ಯ ವಸತಿ ವ್ಯವಸ್ಥೆ ಕಲ್ಪಿಸಲಾಗುವುದು. ಗೃಹ ಉತ್ಪನ್ನಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ. ಮಹಿಳೆಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ. ಇದೇ ನಿಯಮದ ಅಡಿಯಲ್ಲಿ ಸುಮಾರು ಇಪ್ಪತ್ತು ಆಹಾರ ಮಳಿಗೆಗಳು ಪ್ರತ್ಯೇಕವಾಗಿ ಇರುತ್ತವೆ. ಮಳಿಗೆಗಳ ನೋಂದಣಿಗಾಗಿ ನೀವು ಅನಿಲ್ ಮಾಲ್ಪಾಣಿ, ಮೊಬೈಲ್ ಸಂಖ್ಯೆ ಎಂಟು ಐದು ಆರು ಎಂಟು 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 ಮೂರು ಒಂಬತ್ತು ಒಂಬತ್ತು ಒಂಬತ್ತನ್ನ ಸಂಪರ್ಕಿಸಬಹುದು. Eight five six double eight eight three nine nine nine. ಹಾಗೆ ಪ್ರಭು ಪಾಟೀಲ್ ಅವರನ್ನು ಕೂಡ ಸಂಪರ್ಕಿಸಬಹುದು. ಮೊಬೈಲ್ ಸಂಖ್ಯೆ ಎಂಟು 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 ಸೊನ್ನೆ ಸೊನ್ನೆ ಎಂಟು ಸೊನ್ನೆ ಎರಡು ಏಳು ಏಳು, eight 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 double zero eight zero two double seven. ಇನ್ನು ಕೇಳುಗ್ರೆ, ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ Kottala Swarna ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದ ಕುರಿತಾಗಿ ನಿಮ್ಮ ಯಾವುದೇ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆಗಳನ್ನು ನಮಗೆ ತಿಳಿಸಬಹುದು. ಮೊಬೈಲ್ ಸಂಖ್ಯೆ ಏಳು ನಾಲ್ಕು ಎಂಟು ಮೂರು ಏಳು ಮೂರು ಒಂದು ಮೂರು ಎರಡು ಎರಡನ್ನು ಸಂಪರ್ಕಿಸಬಹುದು. ಇನ್ನೊಮ್ಮೆ seven four eight three seven three one three double two. ಹಾಗೆ ಈ ಕಾರ್ಯಕ್ರಮದ ಕುರಿತಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು Vikas academy at Gmail dot com ಮೂಲಕವೂ ತಿಳಿಸಬಹುದು. ಇದಾಗಿತ್ತು ನಮ್ಮ ಈ ವಾರದ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಮುಂದಿನ ರವಿವಾರ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಎಲ್ಲರಿಗೂ ನಮಸ್ಕಾರ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ, ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಈ ಸರಣಿ ಕಾರ್ಯಕ್ರಮ ರಾಜ್ಯದ ಎಲ್ಲ ಆಕಾಶವಾಣಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.